ಐನೂತ್ತ ಐವತ್ತೈದನೇ ಪ್ರದರ್ಶನದ ಮೊಮೆಂಟೋ ಮತ್ತು ರೆಡಿ ಮಾಡ್ತಿದ್ದ ನಡುಟು ಬರ್ಸ ಬತ್ತದ ಒಂಜಿ ಮೂಜಿ ಪ್ರದರ್ಶನ ಎಂಕಲ್ನ ಕ್ಯಾನ್ಸಲ್ ಆಗಿ ನಡೆದವರ ಐನೂತ್ತ ಐವತ್ತೆರಡನೇ ಪ್ರದರ್ಶನ ಹಾಕೊಂಡು ಆಂಡ ಮೊಮೆಂಟೋ ಮಾತ್ರ ಐನೂತ್ತ ಐವತ್ತೈದನೇ ಕೊರೊಂದಿಲ್ಲ. ಐದು ಬೊಕ್ಕ ಮೂಜಿ ದಿನ ಐನೂತ್ತ ಐವತ್ತೈದನೇ ಹಾಕೊಂಡು ಆಯ್ತಾ ಬೆರಿ ಮೂಜಿ ದಿನ ಮುಂದಿನ ಸ್ಪಷ್ಟವಾದ ಪನ್ನೋದಿಲ್ಲ. ಜನವರಿ ಪತ್ತೊಂಜಕ್ಕೆ ಐದು ಗಂಟೆಗೆ ಅಡ್ಯಾರ್ ಗಾರ್ಡನ್ ವ್ಯವಸ್ಥಿತವಾದ ಒಂದು ಕಾರ್ಯಕ್ರಮ ಬಂದ. ಈ ದುಂಬು ಯಾ ನಿಕ್ಲೆ ಲೆಪ್ಪುನಾಗ ಪೂರ ನಿಕ್ಲೆ ಕುಲ್ಲುನ ವ್ಯವಸ್ಥೆಯಲ್ಲಿ ಪೂರ ಸರಿ ಇತ್ತೀಚೆ. ಇನಿ ಅಂಡ ಗೇಟ್ ಉಂತದಿನ ಪ್ರೆಸ್ ತಕುಲು ಆಡಿಯನ್ಸ್ ಇರೋದು ಗೊತ್ತಾವಂತಿಜಿ ಮತ್ತೆ ತಪ್ಪು ನಡೆದದ ನಿಕ್ಲೆ. ಆಂಡ ಈ ಸರ್ತಿ ಪ್ರೆಸ್ಗೆ ನಿಕ್ಲೆ ಪ್ರೆಸ್ ಅಂತ ಕಾರ್ಡ್ ಬೇತನೆ ಕೊರ್ಪ ಇಂಕುಲು ನಿಕ್ಲೆ ಕುಲ್ಲುನ ಒಂಜಿ ಪ್ಲೇಸ್ಲ ಪ್ರೆಸ್ ಸಪ್ರೇಟ್ ಆದ ಫ್ರಂಟ್ ಉಪ್ಪುಂಡು. ಕಾರ್ಯಕ್ರಮದ ವಿನಯ್ ಗುರುಜಿ ಆಶೀರ್ವಚನ ಮಲ್ಪರೆ ದೀಪ ಪ್ರಜ್ವಲನೆ ಮಲ್ಪರೆ ಬರೋದಿಲ್ಲ. ಅಂಚನೆ ನೆಟ್ ಆಮಂತ್ರಣ ಪತ್ರಿಕೆ ದೊಡ್ಡ ಮಾತ್ರೆಗಳ ಕೊರ್ಪ ಐಕಳ ಮೇರ್ ಎಂ ಎನ್ ರಾಜೇಂದ್ರ ಕುಮಾರ್ ಮೇರ್ ಸಮಾರಂಭದ ಅಧ್ಯಕ್ಷತೆ. ಅಂಚನೆ Aikala Harish Shettar, Kanyana Sadashiva Shetty, Shashidhar Shetty Baroda, R K Nair, Padmaraj, Manohar Prasad, Nagaraj Shettar, Mahesh Kumar, Kumar N Bangera, Kasaragod Chinna, Prakash Mandeshwar, ಅಂಚನೆ ಹರೀಶ್ ಬಂಗೇರ ಮೊಕಲು ಈ ಕಾರ್ಯಕ್ರಮಡು ಗೌರವ ಉಪಸ್ಥಿತಿ ಉಪ್ಪುಂಡು. ಅಂಚನೆ ಈ ನಾಟಕಡು ನಿಕ್ಲೆಗ್ ತೂನಾಗ ವಿಜಯ್ ಕುಮಾರ್ ಕೊಡಿಯಲ್ ಬೈಲ್ ಬೊಕ್ಕ ಸ್ವರಾಜ್ ಶೆಟ್ಟಿ ರಡ್ಡೇ ಜನ ತೋಜೊಂದುಪ್ಪ. ಅಂಡ ನೆತ್ತ ಪಿರವುಡೊಂಜಿ ಎಲ್ಪ ಎಲ್ಪ ಜನತ ಬೆಗರುಂಡು. ಬೇತೆ ಬೇತೆ ಟೆಕ್ನಿಷಿಯನ್ಸ್ ಸಂಗೀತದ ಅವಾರ್ಡ್, ಸೆಟ್ಟಿಂಗ್ ಅವಾರ್ಡ್, ವರ್ಣಾಲಂಕಾರಡ್ ಬೇತೆ ಬೇತೆ ವಿಭಾಗಡ್ ಬೆಂತಿನ ಕುಲುಲೆರ್ ಅಕ್ಲೆನ್ ಪೂರ ಒಂಜಿ ಸ್ಮರಣಿಕೆ ಕೊರ್ದು ಗೌರವ ಮಲ್ಪುನಂಚಿನ ಕಾರ್ಯಕ್ರಮ. ಪಟ್ಲ ಸತೀಶ್ ಶೆಟ್ಟರ್ ಶೀರ್ಷಿಕೆ ಪದ್ಯ ಬಂತೇರು. ಅಂಚನೆ ದೇವದಾಸ್ ಕಾಪಿಕಾಡ್ ಒಂಜಿ ಧೂಪದಾರತಿದ ಪದ್ಯ ಅವಲ ಎಂಕಲ್ನ ಯಶಸ್ಸುಗೊಂಜಿ ಮೂಲ ಕಾರಣ ನೋಡು ಅಕುಲ ಈ ಕಾರ್ಯಕ್ರಮ ಭಾಗವಹಿಸುವರು. ಜೊತೆಗೆ ರಕ್ಷಿತ್ ಶೆಟ್ಟರ್ ಈ ನಾಟಕವನ್ನು ತುಯ್ಯರ ಬರೋದುಲ್ಲೇರು, ಅನುಶ್ರೀ ಬರೋದುಲ್ಲೇರು, ಗುರುಕಿರಣ್, ಹಿರಿಯ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಬರೋದುಲ್ಲೇರು. ಬೊಕ್ಕ ಬೇತೆ ಬೇತೆ ಸಿನಿಮಾ ತಾರೆಲ್ಲ ಈ ಕಾರ್ಯಕ್ರಮ ಭಾಗವಹಿಸುವರು. ಪೂರೆಲ್ಲ ಹೆಚ್ಚಿನ ಕುಲು ಮಸ್ತ್ ಸೆಲೆಬ್ರಿಟೀಸ್ ಬರೋಲ್ಲೇರು. ಈ ಕಾರ್ಯಕ್ರಮದ ಮಧ್ಯೊಡೊಂಜಿ ಎನ್ನ ವೈಯಕ್ತಿಕವಾಯಿನ ಒಂಜಿ ನಾನು ಎನ್ನ ದಿನ ಒಂಜಿ ಕನ ಇತ್ತಲ್ಲ ಎನ್ನ ಪಪ್ಪ ಬೊಕ್ಕ ಅಮ್ಮನ ಪುತ್ರಡೊಂಜಿ ಪ್ರತಿ ವರ್ಷ ಒಂಜಿ ಅವಾರ್ಡ್ ಕೊರಡು ಒಂದು ಆ ಅವಾರ್ಡನ್ನು ಈ ಸಂದರ್ಭ ಯಾನು ಕೊರೊಂದಿಲ್ಲ. ಅವು ಹಿರಿಯ ಅಂಕಣಕಾರ ಪತ್ರಕರ್ತ ರಂಗಕರ್ಮಿ ಪರಮಾನಂದ ವಿ ಸಾಲ್ಯಾನ್ ಅರೆಗ್ ಎಲ್ಲಂಜಿ ಕೊರೊಂದಿಲ್ಲ ಈ ಅವಾರ್ಡ್ ಪ್ರತಿ ವರ್ಷ. ಅಂಚನೆ ಆ ಅವಾರ್ಡ್ ಎಲ್ಲ ಐತ ಒಟ್ಟಿಗೆ ಒಂಜಿ ಐವತ್ತು ಸಾವಿರ ರೂಪಾಯಿ ಹಿರಿಯ ಕಲಾವಿದರಿಗೆ ಕೊರ್ಪನಂಚನೆ ಒಂಜಿ ಯೋಜನೆ ಎನ್ನ ಸೈಡ್ ಹಿಡ್ದು ಅವನೊಂದು. ಅಂಚನೆ ಕಾರ್ಯಕ್ರಮದ ಬೊಕ್ಕ ಸ್ಥಿತಿ ನಾಟಕ ಪ್ರದರ್ಶನ ಹಾಕೊಂಡು ನಾಟಕ ನಿಕುಲು ಸುರೂತ ಪ್ರದರ್ಶನ ತೂದಿತ್ತಡ ಎಲ್ಲ ಪೂರ ಫ್ರೆಶ್ ಉಪ್ಪುಂಡು. ಸೆಟ್ಟಿಂಗ್ ಆವಡ್, ಕಾಸ್ಟ್ಯೂಮ್ಸ್ ಆವಡ್ ಪೂರ ಫ್ರೆಶ್ ಮಲ್ದ ಇದೆ. ಸುಮಾರು ಪತ್ತು ಹದಿನೈದು ಸಲ ಮಲ್ತ ಆದ್ರೆ ಆಂಡ ಈ ಐನೂತ್ತ ಐವತ್ತೈದಕ್ಕೋಸ್ಕರ ಕೂಡ ಫ್ರೆಶ್ ಮಲ್ದ.
ಮಲಯಾಳಂ ಆವೃತ್ತಿ ಎಂಕುಲು ತಯಾರು ಮಲ್ತಿದ್ದ ಅಂಡ್ ಡೇಟ್ಸ್ ಪ್ರಾಬ್ಲಮ್ ಇತ್ತು ಹಿಡಿದವರು ಮೇಲ್ದು ಪಕ್ಕ ರೈನಿ ಸೀಸನ್ ಅವೆಲ್ಲ ರಿಹರ್ಸಲ್ ಮಲ್ತದ್ದು ಮಲಯಾಳಂ ಪೋಂದುಂಡು. ನಲ್ವತ್ತೊಂಬತ್ತು ಶೋ ಇತ್ತೆ ಕನ್ನಡ ಪ್ರದರ್ಶನ ಆಡು. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕೇರಳ ರಾಜ್ಯ, Karnataka ದಾದ್ಯಂತ ಪ್ರದರ್ಶನ ಆಡು. ಫೆಬ್ರವರಿ ಒಂಬತ್ತು ಬ್ಯಾರಿಂಡ್ ಪ್ರದರ್ಶನ ಹಾಕೊಂಡು ಅಂಚನೆ ಕೂಡ ರಿಪೀಟ್ ದುಬೈಗೆ ಪೋಂದುಂಡು. ದುಬೈಡ್ ಕನ್ನಡ, ತುಳು ಬೊಕ್ಕ ಮಲಯಾಳಂ ಮೂಜಿ ಲ್ಯಾಂಗ್ವೇಜ್ ಈ ನಾಟಕ ಪ್ರದರ್ಶನಕ್ಕೆ ಕೂಡ ಪ್ರದರ್ಶನಕ್ಕೆ ತಯಾರಾದುಂಡು. ಅಂಚನೆ ಮಸ್ಕತ್ ಎಂಕಲ್ನ ಮಿತ್ರೆ ಕರಾವಳಿ ಫ್ರೆಂಡ್ಸ್ the ಮಿತ್ರೆ ಹಿತೇಶ್ ಒಂದು ಜುಲೈ ಇರುವತ್ತೊಂದು ತಾರೀಕಿಗೆ ಒಂಜೇ ದಿನ ಮೂಜಿ ಪ್ರದರ್ಶನ ಕಲಾಕ್ಷೇತ್ರದ ಈ ನಾಟಕ ಪ್ರದರ್ಶನ ಇರೋದು. ತುಳು ರಂಗಭೂಮಿ ಒಂಜಿ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಪ್ರೇಕ್ಷಕರು ತೂದು ಅತಿ ಹೆಚ್ಚು ಪ್ರದರ್ಶನ ದಿನ ಪ್ರಥಮ ನಾಟಕ ಅಂತ ಬಂದ್ರೆ ಮಸ್ತ್ ಖುಷಿ ಆವೊಂದು. ನೆಕ್ ಮಾಧ್ಯಮ ಬಂಧುಗಳು ನಿಕಲ್ನ ಸಂಘಟಕ ಮಿತ್ರರನ್ನ ಕಲಾಭಿಮಾನಿಗಳನ್ನ ಅಂಚನೆ ಬೇತೆ ಬೇತೆ ನಾಟಕ ತಂಡದ ಸಪೋರ್ಟ್ ಎಂಕ್ಲೆಗ್ ಈ ನಾಟಕ ತಿಕ್ಕದನು ಮಾತಿನೆಲ್ಲ ಈಗ ಹಾರ್ದಿಕವಾದ ನಿಕ್ಲೆನ್ ಸ್ವಾಗತ ಮಾಡ್ತಂದಲ್ಲ. ಈ ನಾಟಕದ ಕೇಂದ್ರ ಬಿಂದು Swaraj Shetty ಆರ್ಲ ಈ ನೆತ್ತ ಬಗ್ಗೆ ಎರಡು ಪಾತ್ರ ಮಾತು.
ಇನಿ ನಿಕಲ ಮಾತೆರೆಲ ಆಶೀರ್ವಾದಡ್ ಐನೂತ್ತ ಐವತ್ತೈದನೇ ಪ್ರದರ್ಶನ ಒಂಜಿ ಇಪ್ಪತ್ತೊಂಜಿ ತಾರೀಕಿಗೆ ತೂವೊಂದುಲ್ಲಾರ್. ಏತೆ ಪಂಡ ಎಂಕಲೊಂಜಿ ಈ ಒಂಜಿ ನಾಲ್ ವರ್ಷ ದಾದಪುರ ಬೈದನ ಬಂಗ ಬೈದನ ಪೂರೆಲ್ಲ ಒಂಜಿ ಎದುರುಗು ತೋಜ್ಪಾಯಿನ ನಿಕುಲು. ದಾದ ಪಂಡ ಸಿನಿಮಾದ ಒಂಜಿ ಪ್ರಮೋಷನ್ ಆ ಲೆವೆಲ್ ಕಾಪಿನ ತೂದಿತ್ತ ನಮ್ಮ. ಸೊ ಈ ಒಂಜಿ ನಾಲ್ ವರ್ಷದ ಶಿವದೂತ ಗುಳಿಗೆದ ಬೇತೆ ಬೇತೆ ಪೇಪರ್, ಬೇತೆ ಬೇತೆ ಯೂಟ್ಯೂಬ್ ಚಾನೆಲ್ ಐತೊಂಜಿ ಅಬ್ಬರನ ತೋಜ್ಪಾಯಿನ ನಿಕುಲು. ಸೊ ಬೇತೆ ಕನ್ನಡದಕ್ಲೆಗ್ಲ ಆ ನಾಟಕನ ಗೊಬ್ಬರ ಐತೆ ಎಂಕುಲು ಒಲ್ಪ ಒಲ್ಪ ಪಿದೈಡ್ ಮಂತದನ ಐತ ಪ್ರಚಾರ ಮುಲ್ಪ ಐನಿಡ್ದಾತ್ರ ಅಕ್ಲೆಗೆ ಗೊಬ್ಬೋಡು ಪನ್ಪಿನ ಮನಸ್ಸಾಂಡ್. ಸೊ ಮುಲ್ಪ ಪ್ರಚಾರ ಮಂತಿದಿನ ನಿಕುಲು. ಸೊ ಈ ನನ್ನ ದುಂಬಗಲ ಎಂಕ್ಲೆಗ್ ಒಂಜಿ ಒಂಜಿ ಸಾರದಲ್ಲಿ ಎತ್ತುಡ ಎಂಕುಲು ಜಾಸ್ತಿ ಮನ್ಪೊಡು ಪನ್ಪಿನ ಮಸ್ತ್ ಮಲ್ಲ ಕನದಿ ಅಂತ ಅದಕ್ಕೋಸ್ಕರ ಭಂಗ ಬರೋದಿಲ್ಲ. ನಿಕ್ಲ ಮಾತೆರ್ನಲ ಆಶೀರ್ವಾದ, ನಿಕ್ಲ ಮಾತೆರ್ನಲ ಬೆಂಬಲ ಇಂಚನೆ ಎಂಕಲ ಮಿತ್ತ ಉಪ್ಪಡು. ದಾದ ಮನ್ಪಿನ ಪಂಡ ಎಂಕಲ ಮಿತ್ತ ಏರ್ ದಾದ ಮಂದಿತ್ತು ನಾವು ತೆಡಿಲು ಬರ್ಸದಲಕ್ಕ ಬರೋದಿತ್ತು ಲೈಕ್ ಕೊಡೆತಲಕ್ಕ ಇತ್ತಿನ ನಿಕುಲು ಚಪ್ಪರ ಬಾರ್ದು ಎಡ್ಡೆ ಪ್ರಮೋಷನ್ ಕೊಡ್ದು ಈ ನಾಟಕದ ಉವೇ ಒಂಜಿ ರೀತಿದ ತಪ್ಪುಲು ಇಜ್ಜಿಂದ ಬಂದ ತೊಜಪಾದ ಕೊಡ್ದಿತ್ತಿನ ನಿಕುಲು. ನಿಕಲ ಬೆಂಬಲ ಇಂಚಿನ ಎಂಕಲ ಮಿತ್ತ ಏಪಲ ಉಪ್ಪಡು. ಒಂಜಿ ಸಾರ ಮುಟ್ಟನೆ ಮುಟ್ಟಲ ನಿಕಲ್ನ ಆಶೀರ್ವಾದ ಎಂಕಲ ಮಿತ್ತ ಉಪ್ಪಡು ಕೇಳೋದಿಲ್ಲ. Thank you so much.